ಎಲ್ರಿಗೂ ನಮಸ್ಕಾರ. ಈಗಷ್ಟೇ kyaanimudi full cinema ಕಂಡೆ. ಇದು ಏನು ನಾನು short movie ಅಂತ ಹೇಳೋಕೆ ಇಷ್ಟಪಡೋದಿಲ್ಲ, ಯಾಕಂದರೆ ಒಂದು ಇಡೀ ಕತೆ ನಾನು ನೀಟಾಗಿ ಚಂದ ಮಾಡಿ ಹೇಳಿದೆ. ಎಲ್ಲರೂ ಇದನ್ನು ಕಾಣಿ. ಗುರು kundapura ಒಂದು ಒಳ್ಳೆ ಇನ್ಫಾರ್ಮೇಷನ್, ಅಂದರೆ ನಮ್ಮ ಸೊಗಡಿದ ಇನ್ಫಾರ್ಮೇಷನ್ ಸಿಕ್ಕುವುದೇ ಕಷ್ಟ. ಅಂಥದ್ರಲ್ಲಿ ಅದನ್ನು ಒತ್ತು ಕೊಟ್ಟು ಈ ಮಟ್ಟಕ್ಕೆ ಅದರದ್ದು ಡೀಟೇಲ್ ಇನ್ಫಾರ್ಮೇಷನ್ ಕೊಟ್ಟದ್ದು ತುಂಬ ಕಂಡು ತುಂಬ ಖುಷಿ ಆಯಿತು. ಇದೇ ರೀತಿ ಪ್ರಯತ್ನಗಳನ್ನ ನಮ್ಮ ಭಾಗದ ಎಲ್ಲರೂ ಮಾಡಲಿ. ಇವರು ಇನ್ನೊಂದಿಷ್ಟು ಪ್ರಯತ್ನಗಳನ್ನು ನಿಮ್ಮ ಮುಂದೆ ತಗೊಬರಲಿ ಅಂತ ಹೇಳೋಕೆ ಇಷ್ಟಪಡ್ತೆ. kyaanimudi ಕಾಣಿ, ತುಂಬ ಖುಷಿ ಪಡ್ತ್ರಿ. ನಮ್ಮ ಕಲ್ಚರ್ನ ಇನ್ನೊಂದಿಷ್ಟು ವೈಭವ, ಅದ್ರ ಜೊತೆಗೆ ಅದರದ್ದು ರೀತಿ ನೀತಿಗಳು, ಅದರದ್ದು ಎಂತಂದ್ರೆ ಅದರಿಂದ ಏನು ಪ್ರಯೋಜನಗಳಿತ್ತು, ಅದ್ರದ್ದು ಇವ್ರು ಹೇಳಿದ ಮೇಲೆ ನಂಗೆ ಗೊತ್ತಾಯ್ತು ಅದ್ರದ್ದು ಆ ಮೆಡಿಷನ್ ಗಿಡಿಷನ್ ಅದು ಆ ಟೈಮಿಗೆ ಮಾತ್ರ ಅದು ಸಿಕ್ಕುವಂಥದ್ದು. ಅದ್ರ ನಂತರ ನೆಕ್ಸ್ಟ್ ಡೇಗೆ ಹೋಲ್ಸ್ರೆ ಅದು ವಿಷ ಇರುತ್ತೆ ನಾಳೆ. ಇದೆಲ್ಲ ದೊಡ್ಡ ಇನ್ಫಾರ್ಮೇಷನ್. ಸೊ ಹಾಗಾಗಿ kyaanimudi ಕಾಣಿ, ಇದನ್ನೆಲ್ಲರಿಗೂ ತೋರಿಸಿ ಅಂತ ಹೇಳೋಕೆ ಇಷ್ಟಪಡ್ತೇನೆ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಧನ್ಯವಾದ.
Thank you, thank you, thank you so much.
Thank you. ಒಳ್ಳೇದಾಗಲಿ.
Thank you so much.